ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಘಟಕದ ಅಧ್ಯಕ್ಷ ಕ್ರಾಂತಿಕುಮಾರ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿ ಸ್ವಾಮಿಕುಮಾರ್, ಉಪಾಧ್ಯಕ್ಷರಾಗಿ ಗೋಪಾಲಶೆಟ್ಟಿ, ಸಂಚಾಲಕರಾಗಿ ಟೈಲರ್ ನಾಗರಾಜು, ಗೌರವ ಸಲಹೆಗಾರರಾಗಿ ಮಹದೇವಯ್ಯ, ಹಿರಿಯ ಹೋರಾಟಗಾರ ನಟೇಶ್ ಕುಮಾರ್, ಅಂತರಸಂತೆ ಹೋಬಳಿ ಘಟಕದ ಅಧ್ಯಕ್ಷರಾಗಿ ಚೆಲುವರಾಜು ನೂರಲಕುಪ್ಪೆ, ಹ್ಯಾಂಡ್ಪೋಸ್ಟ್ ಘಟಕದ ಅಧ್ಯಕ್ಷರಾಗಿ ಪ್ರಸನ್ನ ಹೆಚ್, ಪಟ್ಟಣ ಸಂಚಾಲಕ ಪ್ರಜ್ವಲ್, ಟೌನ್ ಉಪಾಧ್ಯಕ್ಷ ಉಮೇಶ್ ಕೋಟೆ, ತಾಲೂಕು ಸಂಚಾಲಕರಾಗಿ ಕಾರ್ತಿಕ್ ಆಯ್ಕೆಯಾದರು. ನಂತರ ತಾಲೂಕು ಅಧ್ಯಕ್ಷ ಕ್ರಾಂತಿಕುಮಾರ್ ಮಾತನಾಡಿ, ಕನ್ನಡ ಕಟ್ಟುವ ಹಾಗೂ ಕನ್ನಡ ಪರ ಹೋರಾಡುವ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯಿಂದ ನಿಮಗೆಲ್ಲ ಜವಾಬ್ದಾರಿ ನೀಡಿದ್ದು, ನೀವೆಲ್ಲರೂ ನಮ್ಮ ಜೊತೆ ಕೈಜೋಡಿಸಬೇಕು ಹಾಗೂ ತಾಲೂಕಿನಾದ್ಯಂತ ಇನ್ನೂ ಹೆಚ್ಚಿನ ಸಂಘಟನೆ ಮಾಡಬೇಕು. ನಾಡು ನುಡಿ ಜಲ ವಿಚಾರಕ್ಕೆ ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡಬೇಕೆಂದು ತಿಳಿಸಿದರು.
ಸಲ್ಲಿಸಿ ನಮ್ಮ ತಾಲೂಕು ಮಟ್ಟದ ಸಂಘಟನೆಯನ್ನ ಇನ್ನೂ ಬಲಪಡಿಸ್ತೀವಿ ಅಂತ ಹೇಳಿ, ಹಾಗೂ ನಮ್ಮ ತಾಲೂಕು ಟೌನು ಟೌನ್ನ ಸಂಚಾಲಕರಾಗಿ ಶ್ರೀಯುತ ಪ್ರಜ್ವಲ್ ಅವ್ರನ್ನ ಹಾಗೆ ನಮ್ಮ ಉಮೇಶ್ ಅವರನ್ನ ಆಯ್ಕೆ ಮಾಡಿದ್ದೀವಿ. ದಯಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪದಾಧಿಕಾರಿಗಳ ಆಯ್ಕೆ ಮಾಡ್ತಕ್ಕಂಥ ಶಕ್ತಿನ ಆ ಭಗವಂತ ನೀವೆಲ್ಲರೂ ಕೊಡ್ಲಿ. ನಮ್ಮ ತಾಲೂಕು ಮಟ್ಟದ ಸಂಘಟನೆ ಹೆಚ್ಚಿನ ರೀತಿ ಬೆಳೀಲಿ ಅಂತ ನಾನು ಆಶಿಸ್ತಾ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ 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 ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಏನು ಈ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಸಾಮಾನ್ಯ ಸಭೆಯಲ್ಲಿ ಆಯ್ಕೆಯಾದಂಥ ನನ್ನ ನೆಚ್ಚಿನ ಅಣ್ಣ ಸ್ವಾಮಿ ಕುಮಾರಣ್ಣವರು ಮತ್ತು ನಮ್ಮ ಚಿಲುರಾಜಣ್ಣವರು ಹುಬ್ಬಳ್ಳಿ ಘಟಕ ಅಧ್ಯಕ್ಷರಾಗಿದ್ದಾರೆ, ಮತ್ತು ನಮ್ಮ ಪ್ರಸನ್ನ ಅವರು, ಎಲ್ರಿಗೂ ಜವಾಬ್ದಾರಿಯನ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಕೊಟ್ಟಿದ್ದೀವಿ. ದಯವಿಟ್ಟು ತಾವು ತಮ್ಮ ತಮ್ಮ ಜವಾಬ್ದಾರಿನ ತಗೊಂಡಿದ್ದೀರಿ. ನಿಮ್ಮ ಹೋಬಳಿಲೋ ಅಥವಾ ತಮ್ಮ ನಗರ ಘಟಕದ ವ್ಯಾಪ್ತಿಯಲ್ಲೋ ಸಂಘಟನೆನ ಬಲಪಡಿಸುವ ನಿಟ್ಟಿನಲ್ಲಿ ನೀವೆಲ್ಲರೂ ಸ್ವಲ್ಪ ನಮ್ಮ ತಾಲೂಕಾ ಸಂಘಟನೆಗೆ ಸಹಾಯ ಮಾಡಿ. ಮತ್ತೆ ಎಲ್ಲರೂ ಒಗ್ಗಟ್ಟಾಗಿ ಯಾರಿಗೆ ಏನೇ ಸಮಸ್ಯೆ ಬಂದರೂ ಅವ್ರ ಬೆಂಬಲವಾಗಿ ನಮ್ಮ ಸಂಘಟನೆ ಇರುತ್ತಾ ನಿರಂತರವಾಗಿ ನಮ್ಮ ತಾಲೂಕಿನಲ್ಲಿ ಸಂಘಟನೆನ ಮಾಡ್ತೀವಿ. ಬಹಳ ಪ್ರಬಲವಾಗಿ ಸಂಘಟನೆ ಕಟ್ತೀವಿ. ಹೋದ್ ಕಳೆದ ಬಾರಿ ಮೀಟಿಂಗ್ ಬಹಳ ಚೆನ್ನಾಗಾಗಿತ್ತು. ಕೆಲವರೆಲ್ಲ ಶಬರಿಮಲೆಗೆ ಹೋಗೋರೆ, ಕೆಲವರು ಜಾತ್ರೆ, ಹಾಗಾಗಿ ಸ್ವಲ್ಪ ಎಲ್ಲರೂ ಕಡಿಮೆ ಆಗಿದ್ದಾರೆ ಇವತ್ತು. ಮುಂದಿನ ದಿನಗಳಲ್ಲಿ ಇನ್ನೂ ಈ ಸಂಖ್ಯೆ ಇನ್ನೂ ಹೆಚ್ಚಾಗಿ ಆಗುತ್ತೆ. ಇವತ್ತೇನು ಜವಾಬ್ದಾರಿ ತಗೊಂಡಿದ್ದೀವಿ ಅವರೆಲ್ಲರೂ ತಾವು ಮುಂದಿನ ದಿನಗಳಲ್ಲಿ ತಮ್ಮ ತಮ್ಮ ಹೋಬಳಿಯಲ್ಲಿ ಮೆಂಬರ್ಶಿಪ್ ಮಾಡಿ ಎಲ್ಲರೂ ಇರ್ತಕ್ಕಂಥ I D ಕಾರ್ಡ್ನ ಪಡ್ಕೋಬೇಕು. ಏನು ಸ್ಟೇಟ್ ಕಮಿಟಿಯಿಂದ I D card ಕೊಡ್ತಾರೆ, I D card ಇದ್ರೇನೆ ಅವ್ರಿಗೆ ಸಂಘಟನೆಯಲ್ಲಿ ಒಂದು ಪೋಸ್ಟಿಂಗ್ ಅನ್ನೋಕ್ಕೆ ಒಂದು ಗೌರವ. ಹಂಗಾಗಿ ಎಲ್ಲರೂ ಅವರ ಅವರ ಅಡ್ರೆಸ್ ಕೊಟ್ಟು ಇಲ್ಲಿ ರಾಜ್ಯಕ್ಕೆ ಬೆಂಗಳೂರಿನಿಂದ ಲೆಟರ್ ಕಳಿಸ್ಕೊಟ್ಟವ್ರೆ. ಎಲ್ಲರೂ ಇದು ಮಾಡಿ ತಮ್ಮ ಅಡ್ರೆಸ್ ಮತ್ತೆ ತಮ್ಮ ಮೊಬೈಲ್ ಸಂಖ್ಯೆಯನ್ನು ಹೇಳಿ ಎಲ್ಲ ಇದು ಮಾಡಿ ಮಾಡಿ. ಇನ್ನೇನು ಇದೆಯಾ? ಎಲ್ಲರೂ ನಮಸ್ಕಾರ.
ಸಭೆಯನ್ನು ಉದ್ದೇಶಿಸಿ ಸಭೆಯ ಅಧ್ಯಕ್ಷರಾದಂತಹ ಕ್ರಾಂತಿಕುಮಾರ್ ಸರ್ ಅವರು ನಮಗೆಲ್ಲರಿಗೂ ಕೂಡ ಉತ್ತಮವಾದ ಮಾರ್ಗದರ್ಶನ ನೀಡಿದ್ದಾರೆ. ಸೊ ಈ ಒಂದು ಮಾರ್ಗದರ್ಶನದ ಮೂಲಕ ತಾವೆಲ್ಲರೂ ಒಕ್ಕೂಟದಿಂದ, ಒಮ್ಮತದಿಂದ ಮತ್ತು ಒಗ್ಗಟ್ಟಿನಿಂದ ಎಲ್ಲರೂ ನೆಲ, ಜಲ, ನಾಡು, ನುಡಿ, ಭಾಷೆಗೋಸ್ಕರ ಕೆಲಸ ಮಾಡೋಣ ಅಂತ ಹೇಳ್ತಾ
ಹ್ಮ್.
ಇದು ಆಧಾರ್ ಕಾರ್ಡ್ ಕೊಡು, ಆಧಾರ್ ಕಾರ್ಡ್ ಕೊಡು.
ಇಲ್ಲಿಗೆ ಈ ಒಂದು ಸಭೆಯನ್ನ.
ಅವ್ರು.